ಇದು ಕರ್ಕಿ ಹಿಟ್ಟು ಬಾರ್ಕೊಲ್ ಅಂತ ಹೇಳ್ರಿ, ರೇಷ್ಮೆ ಬಾರ್ಕೊಲ್.
ಹಾಂ ಹಾಂ ಇದಷ್ಟು ಪ್ಯೂರ್ ರೇಷ್ಮೆನಾ ಇದು?
ಹಾಂ, ಪ್ಯೂರ್ ರೇಷ್ಮೆ ಇದು.
ಆಗ ಕಾಯಿ ಸುಳಿ ಅಂತಂದ್ರೆ ಬಾಲ್ದ ಬರುತ್ತೆ, ಬ್ಯಾ ಭೀಮ್ ಸುಳಿ ಅಂದ್ರೆ ಇಲ್ಲಿ ಮುಂದೆ ಎದೆ ಬರುತ್ತೆ.
ಹಾಂ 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 ಹಾಂ
ಆಮೇಲೆ
ಒಟ್ಟು ಎರಡು ಲಕ್ಷ ರೂಪಾಯಿ ಕೊಟ್ಟು ಹೋರಿ ತಂದೆ ಈಗ.
ಇಲ್ಲೆಲ್ಲ ನೋಡ್ತಿರ್ಬೋದು ನೀವು, ಯಾರು ಎತ್ತುಗಳನ್ನ ಖರೀದಿ ಮಾಡಿರ್ತಾರೆ ನೋಡಿ, ಇಲ್ಲಿ ಬಂದು ಓಡ್ತಾರೆ. ಅವು ಎತ್ತು ಕರೆಕ್ಟ್ ಇದಾವೆ ಇಲ್ಲ, ತಾಳು ಇದಾವಿಲ್ಲ, ಓಡ್ತಾವಿಲ್ಲ, ಸರಿಯಾಗಿ ಎಳಿತಾವಿಲ್ಲ ಅಂತ ಚೆಕ್ ಮಾಡ್ತಾರೆ. ನಮಸ್ಕಾರ ಸ್ನೇಹಿತರೆ, welcome back to Surya Explore YouTube channel. ಇವತ್ತು ನಾವು ಬಂದಿದ್ವಿ ಗದಗ ಎ ಪಿ ಎಮ್ ಸಿಯ ದನ ಸಂತಿಗೆ ಬಂದಿದ್ವಿ. ಇದು ಪ್ರತಿ ಶನಿವಾರಕ್ಕೊಮ್ಮೆ ನಡೆಯುತ್ತೆ. ನೋಡೋಣ ಒಳಗಡೆ ಏನೇನು ವ್ಯವಸ್ಥೆ ಇದೆ, ಏನೇನು ದನಗಳು ಸಿಗ್ತವೆ, ಎಲ್ಲಿಂದ ಪ್ರೈಸ್ ಸ್ಟಾರ್ಟ್ ಆಗುತ್ತೆ, ಎಲ್ಲಿವರೆಗೂ ನಡೆಯುತ್ತೆ, ಆಮೇಲೆ ಏನೇನು ವ್ಯವಸ್ಥೆ ಇದೆ ಎಲ್ಲ ನೋಡ್ಕೊಂಬರೋಣ ಬನ್ನಿ. ಇವಾಗ ಒಳಗಡೆ ಹೋಗೋಣ. ನಮಸ್ಕಾರ ರಾಜರ್, ನಿಮ್ಮ ಹೆಸರು?
ನಮಸ್ಕಾರ, ಹೇಳಪ್ಪ. ಅಂದನಗೌಡ.
ಅನು ಯಾವ ಊರವ್ರಿ?
ರೋಣ.
ರೋಣ ಅವರು.
ರೋಣ ಅಂತಲೇ ಹೊನ್ನಿಂಗ್ನೂರು.
ಹಾಂ, ನೀವು ದಲಾಲ್ರ ಏನು ರೀ ಸಂತಿ ಬಂದಿರಿ ನೀವು?
ಏ ಸಂತಿ ಬಂದು ಎತ್ತು ತೊಗೊಂಡು ಎತ್ತು ತೊಗೊಂಡು ಮಾರ್ತೀವಿ, ವ್ಯಾಪಾರ ಮಾಡ್ತೀವಿ.
ನೀವು ರೈತರು ಮಾರಕ್ಕಾಗೆ ಬಂದಿರೇನು ರೀ? ಹಾಂ ಹಾಂ, ತೊಗೊಳಕ್ಕಾಗೆ ಬಂದಿರಿ.
ಬಂದೀವಿ, ತೊಗೊಳಕ್ಕೆ ಬಂದ್ವಿ, ಮಾರಿ ಎತ್ತು ತೊಗೊಳಕ್ಕೆ ಬಂದಿದ್ವಿ, ವ್ಯಾಪಾರಕ್ಕೆ ಮಾಡ್ತೀವಿ.
ಓಹ್, ಎಷ್ಟು ಎಷ್ಟು ದಿನಕ್ಕೊಮ್ಮೆ ನಡೀತೈತೆ ರೀ ಸಂತೆ ಇದು?
ಶನಿವಾರಕ್ಕೊಮ್ಮೆ, ಎಂಟು ದಿನಕ್ಕೊಮ್ಮೆ ನಡೀತೆ.
ಎಂಟು ದಿನಕ್ಕೊಮ್ಮೆ ಸಂತೆ ನಡೀತೈತೆ. ಇದು ಬೆಸ್ಟ್ ಸೀಸನ್ ಅಂದ್ರೆ ಯಾವಾಗ ರೀ ಸಂತೆ ಬರ್ಬೇಕಂದ್ರೆ?
ಈಗ ಚಲೋತ್ನಾಗ ಎತ್ತು ಮಾರ್ಬೇಕಂದ್ರೆ ನಾವು ರೋಣಿ ಮಳೆ ಉಗಾದಿ ಎರಡು ಬರ ಬರ್ಬೇಕು ಮಾರಾಡಕ್ಕೆ, ತೊಗೊಳಕ್ಕೆ ಎತ್ತ.
ಮಾರಾರಾದ್ರೆ ತೊಗೊಳಾದ್ರೆ ಯುಗಾದಿಗೆ ಬರ್ಬೇಕು.
ತೊಗೊಳಕ್ಕೆ ಈಗ ತೊಗೊಳಕ್ಕೆ ಪಾಡೈತೆ ವ್ಯಾಪಾರ.
ಹ್ಞೂ ಹ್ಞೂ
ಉಗಾದಿ ಎರಡು ಬಾರ್ ತುಟ್ಟಿ ಆಗತ್ತೆ ವ್ಯಾಪಾರ, ಬಿರ್ಸಾಗತ್ತೆ, ಭಾಳ ಬಿರ್ಸಾಗತ್ತೆ ಎತ್ತ.
ಅವಾಗ ಭಾಳ ತುಟ್ಟಿ ಇರ್ತದೆ ತೊಗೊಳಕ್ಕೆ ಹೋದ್ರೆ. ಅವಾಗ ಮಾರಕ್ಕೆ ಚಲೋ ಇರುತ್ತೆ.
ಹ್ಞೂ, ತೊಗೊಳಕ್ಕೆ ಮಾರಕ್ಕೆ ಚಲೋ ಇರುತ್ತೆ. ಈಗ ತೊ ಈಗ ಕಮ್ಮಿ ಐತೆ ವ್ಯಾಪಾರ ಮಾರಕ್ಕೆ.
ಹಾಂ, ಈಗ ತೊಗೊಳಕ್ಕೆ ಚಲೋ, ಈಗ ಈಗ ಚಲೋ ಚಲೋ.
ಈಗ ತೊಗೊಳಕ್ಕೆ ಚಲೋ ರೈತರಿಗೆ.
ಹ್ಞೂ ಹ್ಞೂ ಹ್ಞೂ
ನಾಳೆ ನಾವು ಕೊಡ್ಬೇಕಂದಾಗ ರ ವ್ಯಾಪಾರಗಾರಿಗೆ ಅವಾಗ ಮಾರಕ್ಕೆ.
ಇವಾಗ ಈ ಸಂತೆ ಇದೆಯಲ್ರಿ, ಇಲ್ಲಿ ಏನೇನು ವ್ಯವಸ್ಥೆ ಮಾಡ್ಯಾರ?
ಹ್ಞೂ
ಈ ತೊಗೊಳೋರು ನೋಡಿ ಊಡಿ ಎಲ್ಲ ನೋಡಿ ತೊಗೊಂಬೋದು,
ಹಾಂ, ಕುಂಟಿ ಐತಿ, ಎಲ್ಲ ಐತೆ ನೋಡಿ, ಹುಡಾಕ ಎಲ್ಲ ಐತೆ, ಎಲ್ಲ ನೋಡೇ ತೊಗೋಬೋದು.
ಊಡಿ ಗಿಡಿ ಎಲ್ಲ ನೋಡಿ ತೊಗೊಬೋದು.
ಹ್ಞೂ, ಏಳು ಗಂಟೆ ಹತ್ರ ಸಾಯಂಕಾಲ ಐದು ಗಂಟೆ ತನಕ ಇರ್ತಾ ಇರ್ತೆ.
ಬೆಳಗ್ಗೆ ಏಳು ಗಂಟೆಯಿಂದ ಐದು ಗಂಟೆ ತನಕ ಇರುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿರ್ತಾವೆ ರೀ? ದುಡ್ಡು ಎಲ್ಲಿಂದ ಸ್ಟಾರ್ಟ್ ಆಗ್ತವೆ, ಎಷ್ಟು ಎಷ್ಟರಿಂದ ಸಿಗ್ತಾವೆ ಇಲ್ಲಿ?
ಮಾಲಿನ ಮ್ಯಾಗ ಒಂದು ಇಪ್ಪತ್ತೈತಿ, ಒಂದು ಮೂವತ್ತು, ನಲ್ವತ್ತು, ಅರವತ್ತು, ಬ ಎತ್ತು ಹೆಂಗೆ ಇರ್ತಾವೆ ಹಂಗೆ ತೊಗೋಬೋದು.
ಹ್ಞೂ ಹ್ಞೂ ಹಂಗೆ ತೊಗೊಬೋದು.
ಹ್ಞೂ, ನಾವು ಮಾಲ ಹೆಂಗೆ ಕರ್ದು ತೊಗೊಂಬರ್ತೀವಿ ಹಂಗೆ, ಬಂಗಾರ ಕರ್ದು ಹ್ಯಾಂಗೆ ಮಾಡ್ತೀವಿ ಹಂಗೆ ಎತ್ತ.
ಹ್ಞೂ ಹ್ಞೂ ಹಂಗೆ ಹಂಗೆ ಇರ್ತಾವೆ ರೀ.
ಹ್ಞೂ,
ಭಾಳ ಎಷ್ಟು ಪ್ರೈಸ್ ಅಂದರೆ ಎಷ್ಟು ಸೇಲ್ ಆಗಿರ್ಬೋದು ರೀ ಇಲ್ಲಿವರೆಗೆ ಆದ್ರೆ?
ಇವತ್ತು ಫೈನಲ್ ಅಂದ್ರೆ ಒಂದು ಲಕ್ಷ ಮೂವತ್ತು ಸಾವಿರ ತನಕ ಆಗೈತಿ ಇವತ್ತು. ಒಂದು ಜೊತೆ ಎತ್ತಾಗ ಈಗ ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ ಆಗೈತೆ ಒಂದು ಜೊತೆ.
ಇವತ್ತು ಒಂದು ಲಕ್ಷ ಮತ್ತು ಮೂವತ್ತು ಸಾವಿರ ತನಕ. ನಂಬರ್ ಹೇಳ್ತಾರೆ, ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ನಿಮ್ಗೆ ಖರೀದಿ ಮಾಡ್ಬೋದು ಇವ್ರ ಹತ್ರ.
ಹ್ಞೂ, ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಹದಿನೇಳು ಎಪ್ಪತ್ನಾಲ್ಕು ಹನ್ನೆರಡು.
ಹೇಳ್ರಿ. ಹಾಂ ರೀ, ಹಾಂ ರೀ, ಹದಿನೇಳು, ಹ್ಞೂ ಹನ್ನೆರಡು ಕಾಂಟ್ಯಾಕ್ಟ್ ನಂಬರ್ ಇದೆ ಅವ್ರದ್ದು. ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. ಎತ್ತು ಮಾರವಿದಾವೆ, ಬೇಕಾದರೆ ತೊಗೊಬೋದು.
ಹ್ಞೂ.
ಶನಿವಾರಕ್ಕೊಮ್ಮೆ ಬರ್ತಾರೆ ಅವ್ರು ಸಂತೆಗೆ.
ಜ
ಇಲ್ಲೆಲ್ಲ ನೋಡ್ತಿರ್ಬೋದು ನೀವು, ಯಾರು ಎತ್ತುಗಳನ್ನ ಖರೀದಿ ಮಾಡಿರ್ತಾರೆ ನೋಡಿ, ಇಲ್ಲಿ ಬಂದು ಓಡ್ತಾರೆ. ಅವು ಎತ್ತು ಕರೆಕ್ಟ್ ಇದಾವೆ ಇಲ್ಲ, ತಾಳು ಇದಾವಿಲ್ಲ, ಓಡ್ತಾವಿಲ್ಲ, ಸರಿಯಾಗಿ ಎಳಿತಾವಿಲ್ಲ ಅಂತ ಚೆಕ್ ಮಾಡ್ತಾರೆ. ಕರೆಕ್ಟ್ ಇದ್ದರೆ ಮಾತ್ರ ಅವನು ಖರೀದಿ ಮಾಡ್ತಾರಂತೆ, ಇಲ್ಲಾಂದರೆ ಇಲ್ಲ ಅಂತ. ಹಾಗಾಗಿ ಯಾರು ಖರೀದಿ ಮಾಡಿರ್ತಾರೆ ನೋಡಿ, ಬಂದು ಇಲ್ಲಿ ಹೂಡಿ ನೋಡಿ ತೊಗೊತಾರೆ ಅವನು. ನೆಕ್ಸ್ಟ್ ಒಳಗಡೆ ನೋಡೋಣ ಅದು ವ್ಯವಹಾರ ಹೆಂಗೆ ನಡೀತೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಒಳಗಡೆ ಹೋಗಿ. ನಿಮ್ಮ ಹೆಸರು?
ನಜೀರ್ ಸಾಬ್ ಅಂತೇಳಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್ ದನದ ವ್ಯಾಪಾರ?
ನಾವು ಮೂವ ಸಣ್ಣದ್ಲಿದ್ದು ಇದನ್ನ ಮಾಡಿವೇನ್ರಿ, ಎಮ್ಮೆ ವ್ಯಾಪಾರ ಎತ್ತಿನ ವ್ಯಾಪಾರ ಮಾಡೀವಿ ರೀ.
ಹಾಂ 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 ಕೊಡ್ಸೋದೆಲ್ಲ ಮಾಡ್ತೀವಿ. ಹ್ಞೂ, ಹೌದು ರೀ. ಹ್ಞೂ, ಇವಾಗ ದನದ ಎತ್ತು ತೊಗೊಬೇಕಾದ್ರೆ ಏನಾದರೂ ಸುಳಿ ನೋಡ್ತಾರಲ್ಲ, ಅದ್ರ ಬಗ್ಗೆ ಏನಾದರೂ ಗೊತ್ತೈತೆ ನಿಮ್ಗೆ?
ಮ್ಯಾಗ ಕಾಯಿ ಸುಳಿ ಅಂತಂದ್ರೆ ಬಾಲ್ದ ಬರುತ್ತೆ, ಬ್ಯಾ ಭೀಮ್ ಸುಳಿ ಅಂದ್ರೆ ಇಲ್ಲಿ ಮುಂದೆ ಎದೆ ಬರುತ್ತೆ.
ಹಾಂ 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 ಹಾಂ
ಆಮೇಲೆ ಕಸ್ಬರಿ ಸುಳಿನೂ ಹಿಂದೆ ಬರುತ್ತೆ.
ಹ್ಞೂ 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 ಹ್ಞೂ
ಕಸ್ಬರಿ ಸುಳಿ ಅಂದ್ರೆ ಬಾಲ್ದಾಗ ಈ ಸಂದ್ಯಾಗಿಂತಲ್ಲೇ ನಾವು ಏನು ಏನ್ಗೆ ಸುಳಿ ಅಂದ್ರೆ ಮುಂದೆ ಮ್ಯಾಗ ಬರ್ತೈತಿ ಇಲ್ಲಿ ಇನಿ ಅಂತೇಳಿ.
ಹ್ಞೂ ಹ್ಞೂ
ಅವು ಇದ್ರೆ ತೊಗೊಳೋದಿಲ್ಲ. ಅದಕ್ಕಿಂತ ಇನ್ನೊಂದು ಎರಡು ಇದ್ವು ಅಂದ್ರೆ ಜಾಬ್ ಅಂತಾರೆ ಅದಕ್ಕೆ, ಗ್ವಾಲ್ ಸುಳಿ ಐತೆ ಅಂತಾರೆ.
ಹ್ಞೂ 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 ಹ್ಞೂ
ಎರಡು ಇದ್ರೆ ಅಡ್ಡಿಲ್ಲ, ಒಂದಿದ್ರೆ ತೊಗೊಳೋದಿಲ್ಲ.
ಒಂದಿದ್ರೆ ತೊಗೊಳಂಗಿಲ್ಲ.
ಹ್ಞೂ ಇಲ್ಲ ಹೆಣಿಗೆ ಹತ್ತಬಾರ್ದು, ಇಲ್ಲ ಇನ್ನು ಮುಂದೆ ಹತ್ತಬಾರ್ದು, ನಡು ಸೆಂಟ್ರಿಗೆ ಇರ್ಬೇಕು.
ಹ್ಞೂ ನಡೆ ಸರ್.
ಆಮೇಲೆ ಅದ್ರ ಕಾಲು ಮಾಡಿ ಜಾಗ ಕರೆಕ್ಟ್ ಇತ್ತಂದ್ರೆ ಸಾವುಟ್ ಅಂದ್ರೆ ಅದನ್ನು ಹಾಳು ಹಚ್ಚಿ ಹಿಡಿದು ನೋಡ್ತಾರೆ.
ಹ್ಞೂ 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 ಹ್ಞೂ
ಅದು ಕರೆಕ್ಟ್ ಹುಚ್ಚು ಐತೆ ಅಂದ್ರೆ ತೊಗೊಳೋದಿಲ್ಲ.
ಹ್ಞೂ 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 ಒಂದು ಈಗ ಒಂದು ಎತ್ತು ತೊಗೊಂಬೇಕಂದ್ರೆ ಇಷ್ಟೆಲ್ಲ ನೋಡಿ ತೊಗೊಂತಾರೆ, ನೋಡ್ಲೇಬೇಕನ್ರಿ.
ಎಷ್ಟು ಅಂತ ಐತೆ ನೋಡ್ರಿ ಅದು. ನೋಡಬೇಕು ರೀ, ನೋಡಬೇಕು ನೋಡ್ಬೇಕು.
ಹಾಂ ಹಾಂ ಹಾಂ
ನೋಡಿದ್ರೆ ಯಾಕಂದ್ರೆ ಆಮೇಲೆ ಇಲ್ಲ ಈ ಮೊಣಕಾಲ ಮ್ಯಾಗ ಆ ಚಪ್ಪಿ ತೆಳಗಿತ್ತಂದ್ರೆ ಜಂಗ್ ಸುಳಿ ಅಂತಾರೆ, ಜಂಗ್ ಸುಳಿ ಅಂತಾರೆ.
ಹ್ಞೂ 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 ಇಲ್ಲ ರೀ.
ಆ ಜಂಗ್ ಸುಳಿ ಇದ್ರೆ ತೊಗೊಳೋದಿಲ್ಲ.
ಹ್ಞೂ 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 ಹ್ಞೂ
ಜಂಗ್ ಸುಳಿ ಅದು ಮೊಣಕಾಲ ಮ್ಯಾಗ ಅಲ್ಲೈತೆ ಚಪ್ಪಿ ಐತಲ್ಲ, ಚಪ್ಪಿ ತೆಳಗಿದ್ರೆ ತೊಗೊಳೋದಿಲ್ಲ ರೈತರು.
ಹ್ಞೂ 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 ಹ್ಞೂ
ಆರು ಸಾವಿರ ಇದ್ರೆ ಏ ನಡಿತೈತಿ ನಮ್ಗೇನು ಸಂಬಂಧ ಇಲ್ಲ ಅಂತಂದ್ರೆ ಎಲ್ಲವೂ ತೊಗೊಂತಾರೆ.
ಹ್ಞೂ ಹ್ಞೂ
ಹ್ಞೂ ಹಾಂ ಬೇಕಾ ನಮ್ಮ ಹಣೆ ಬರ ಕೆಟ್ಟ ಐತೆ ಅಂತೇನೆ ಅಂತ ಇದ್ರೆ ಎಲ್ಲದಾಗತ್ತೆ ಅಂತಾರಲ್ಲ, ಅದು ಚಲೋ ಇದ್ರೆ ಎಲ್ಲದ ಚಲೋ.
ಎಲ್ಲ ತೊಗೊಂತಾರೆ. ಸುಮ್ಮನೆ ಉಡಕ್ಕೆ ಬೇಕಂದ್ರೆ ಎಲ್ಲ ತೊಗೊಂಡು ಹೋಗ್ಬಿಡ್ತಾರೆ. ಹಾಂ ಹಾಂ ಹಾಂ
ಮತ್ತು ಮನೆಗೆ ಚಲೋ ಇದ್ದು ತೊಗೊಂಡು ಹೋದ್ರೆ ಕೆಟ್ಟ ಆತಂದ್ರೆ ಯಾರು ಏನು ಮಾಡೋಕ್ಕಾಗಲ್ಲ ಈಗ ಅದು.
ಹೌದು ಹೌದು.
ಹಾಗಾಗಿ ಆರು ಸಾವಿರ ರೈತರು ಆರಿಸ್ತಾರೆ ಇಷ್ಟ.
ಹ್ಞೂ ಹ್ಞೂ ಆರು ಸಾವಿರ ಇದ್ರೆ ಎಲ್ಲ ಸುಳಿ ನೋಡಿ ಆರಿಸ್ತಾರೆ.
ಹೌದು, ಆರಿಸ್ತಾರೆ ರೈತರು.
ಹ್ಞೂ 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 ಎಷ್ಟು ವರ್ಷ ಆಯ್ತು ನಡೆಯತ್ತಿಲ್ಲ ಇವಾಗ ಸಂತೆ?
ಮಾ ಗಟ್ಟಿ ಮನ್ಸು ಮಾಡ್ಬೇಕು ನೋಡ್ರಿ ಇಷ್ಟ. ಇದೊಂದು ಏಳೆಂಟು ವರ್ಷ ಆತು ನೋಡ್ರಿ ಇದು ಇಲ್ಲೇ.
ಏಳು ಎಂಟು ಇಲ್ಲಿ ನಡೆಯೋದು.
ಆತು ಮುಂಚೆಗೆ ಬಾ ಬಾಧಿಸಿದ್ ಬಿಡ್ರಿ, ಬಾಧಿಸಿದ್ದದು ಇಲ್ಲಿ ಇಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ಐತಲ್ಲ ಅಲ್ಲಿ, ಅಲ್ಲಿತ್ತದು.
ಎಲ್ಲಿ ನಡಿತೈತೆ ಅದು? ಹಾಂ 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 ಅಲ್ಲಿ ನಡೀತೈತಿ.
ಹ್ಞೂ ಇಲ್ಲಿ ಅಡಕತೈತಿ ಈಗ.
ಈಗ ಒಂದು ಆರು ಏಳು ವರ್ಷ ಆಯ್ತು ಇಲ್ಲಿ ನಡೆಯತ್ತೈತಿ. ಹ್ಞೂ ಈಗ ಕೊಡ್ಸೋ ಇಲ್ಲಿ ಬಂದರೆ ನೀವು ಅದು ಕೊಡಿಸ್ತೀರಿ ಎತ್ತು ಯಾರು ಬೇಕಾದರೆ ಬಂದರೆ?
ಕೊಡಿಸ್ತೀವಿ ರೀ, ಎತ್ತು ಕೊಡಿಸ್ತೀವಿ, ಎಮ್ಮೆ ಕೊಡಿಸ್ತೀವಿ.
ತೊಗೊಳುವಾಗ ನೋಡಿ ತೊಗೊಬೇಕು, ನಂಬಿಕಸ್ಥರು ನೋಡಿ.
ನೋಡ್ಬೇಕು ರೀ, ತೊಗೊಳ್ಳೋ ವಿಶ್ವಾಸ ಅಂದ್ರೇನು, ಅದನ್ನು ಮೈ ಪೈ ಆಯ್ತಿರ್ತಾನಲ್ಲ ಗ್ಯಾರಂಟಿ ಇದ್ದಲ್ಲಿ ನೋಡಿ ಇನ್ನೊಂದು ಸಾರಿ ಹೆಚ್ಚು ಹೊಲ್ದಾಗ ತೊಗೋಬೇಕು.
ಹ್ಞೂ ಹ್ಞೂ ಹ್ಞೂ
ಮೈ ಆದ್ರೆ ವಾಪಸ್ ಬಿಡೋಷ್ಟು ಜವಾಬ್ದಾರಿ ಐತೆ, ಬಿಡ್ತೀವಿ.
ಬಿಡ್ತೀರಿ ಮೈ ಆದ್ರೆ.
ಒದ್ರ ಬಿಡ್ತೀವಿ, ಆದ್ರೆ ಬಿಡ್ತೀವಿ, ಹೆಣ್ಮಕ್ಳಿಗೆ ಆದ್ರೆ ವಾಪಸ್ ಬಿಡ್ತೀವಿ, ತೊಗೊಂತಾರೆ.
ಓಹೋ ಹೋ ವಾಪಸ್ ತೊಗೊಬೋದು ವಾಪಸ್. ಹ್ಞೂ ಹ್ಞೂ ಹ್ಞೂ
ಅದ್ರಂತ ಕರ್ರ ಮಾಡೇ ಹೇಳಿ ಬಿಡಿಸ್ತೀವಿ ಅವ್ರಿಗೆ.
ಹ್ಞೂ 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 ಹ್ಞೂ
ನಮ್ಮ ವಿಶ್ವಾಸ ಮ್ಯಾಗ ಅವ್ರು ಬಂದ್ರೆ ನೀ ಯಾರ ನಾವ್ಯಾರ ಒದ್ರು ಅದಕ್ಕೆ ಆದ್ರ ಆಸೆಗೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿ ತಂತಿ ಬಿಡ್ತೀವಿ ನಾವು.
ಹ್ಞೂ ಮಧ್ಯಸ್ಥಿಕೆ ನೀವು ವಹಿಸಿದ್ರಷ್ಟೇ ಅದನ್ನು ಇದು ಮಾಡಿಕೊಡ್ತೀರಿ ವಾಪಸ್ ಏನಾರು.
ಈಗೂ ಆಗುತ್ತೆ. ಹ್ಞೂ ಹೌದು, ನಿಮ್ಗೆ ನಿಮ್ಗೆ ಇದ್ರೆ ಅಷ್ಟೇ ನಾವು.
ಹ್ಞೂ
ಈಗ ನೀವಿಲ್ಲ ನಾವು ನಾವೇ ಮಾಡೋಕ್ಕಾಗೋದಿಲ್ಲ.
ಹಾಂ ಈಗ ನೀ ನನಗಾದರೆ ನಾನು ನಿನಗೆ ಅನ್ನೋದು ಲೆಕ್ಕ ಹಂಗೈತೆ.
ಹಾಗೆ ಹಾಂ ಇಷ್ಟ ಇಷ್ಟ ಐತೆ ನೋಡಿರಿ.
ಹೌದು ಹೌದು.
ಈಗ ಅವ್ರು ನಮ್ಮ ಮ್ಯಾಗ ವಿಶ್ವಾಸ ಏಳೆಂಟು ಆಕಳ ಕೊಡ್ತೀವಿ, ಅವ್ರಿಗೆ ಎತ್ತು ಕೊಡ್ತೀವಿ, ಎಲ್ಲ ಮಾಡೀವಿ, ಗ್ಯಾರಂಟಿ ಐತಿ, ಉದ್ರಿ ಬಿಡಿಸ್ತೀವಿ ಈಗ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ನಾಳೆ ಬುಧವಾರ ಬೇಸ್ತರ ಕೊಡು ಕೊಡ್ರಿ ಅಂತೀವಿ.
ಹ್ಞೂ
ಆ ಪ್ರಕಾರ ಅವ್ರಿಗೆ ಹೇಳಿ ಬಿಡಿಸ್ತೀವಿ. ರೊಕ್ಕ ಕೊಡ್ತಾರೆ, ರೊಕ್ಕ ಎಲ್ಲಿ ಹೋಗಿದ್ರು ಮ್ಯಾನಾಗಿದ್ದಾಗ ನಮ್ಗೆ ಗ್ಯಾರಂಟಿ ಅದಾರ. ಮತ್ತು ಇವ್ರಿಗೆ ಇವ್ರ ಎತ್ತು ನಿನ್ನೆ ಹೋಗಿ ಒಂದು ಇಪ್ಪತ್ತು ಸಾವಿರಕ್ಕೆ ಗಿಣಿಯರಿಗೆ ಕೊಟ್ಟು ಬಂದ್ವಿ.
ಹ್ಞೂ ಹ್ಞೂ
ವಿಶ್ವಾಸ ಮೇನ್, ರೊಕ್ಕ ಮೇನ್ ಅಲ್ಲ, ವಿಶ್ವಾಸ ಮೇನ್. ಹ್ಞೂ
ಯಾವ್ಯಾವ ಸಂತೆಗೆ ಇರ್ತೀರಿ ನೀವು?
ನಾಳೆ ಖುಷಿಯಾಗಿರ್ತೀವಿ ರೀ.
ಕುಷ್ಟಗಿ ಸಂತೆ, ಗಿಣಿಗೇರಿ ಸಂತೆಗೆ ಹೋಗ್ತೀರೇನು?
ಗಿಣಿಗೇರಿ ಕಮ್ಮರಿ ಹೋಗೋದಿಲ್ಲ.
ಹಾಂ ಹಾಂ
ಇಂಥವ್ರು ಯಾರು ಬಾ ಅಂದ್ರೆ ಅಷ್ಟೇ ಹೋಗ್ಕಿಲ್ದ್ರಿಲ್ಲ.
ರೈತರು ಯಾರ ಕರ್ಕೊಂಡು ಹೋದ್ರು ವೈಯಕ್ತಿಕ ಮ್ಯಾಗ ಕರ್ಕೊಂಡು ಹೋದ್ರು ಬರ್ತಾರೆ.
ಮತ್ತು ಬುಧವಾರ ಜಾಳಾಗ ಇರ್ತೀವಿ ರೀ, ಬುಧವಾರ ಜಾಳಾಗ ಇರ್ತೀವಿ.
ಹ್ಞೂ ಹ್ಞೂ ಜಲ ಸಂತೆ ಜಲ ಸಂತೆಗೂ ಹೋಗ್ತೀರಿ?
ಹ್ಞೂ ಜಾಳ ಸಂತಿ, ಕುಷ್ಟಗಿ, ಗದಗ ಇವು ಫಿಕ್ಸ್ ರೀ.
ಹ್ಞೂ ಹ್ಞೂ
ಮತ್ತು ಯಾರು ಗಿಣಿಗೇರಿ ಬರ್ರಿ ಹೋಗೋಣ ಅಂದ್ರೆ ಹೋಗ್ತೀವಿ ರೀ.
ಹ್ಞೂ ಹ್ಞೂ
ನಾನು ಮಾರೋವಿದ್ರ ಎಂಥವ್ರು ಇದ್ರೆ ಹೋಗ್ತೀವಿ ರೀ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾರು ಇದ್ರೆ ಹೇಳ್ರಿ, ಮೊಬೈಲ್ ನಂಬರ್.
ನಮ್ದೇನು ರೀ ತೋರಿ ತೊಂಬತ್ತಾರು ಮೂವತ್ತೆರಡು ಡಬಲ್ ಜೀರೋ ಎಂಬತ್ತಾರು ನಲವತ್ತೈದು.
ಹಾಂ ರೀ. ಹ್ಞೂ ಹಾಂ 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 ಯಾರಾದರೂ ಎತ್ತು ಬೇಕಾದರೆ, ದನ ಬೇಕಾದರೆ ಇವ್ರು ಕೊಡಿಸ್ತಾರೆ, ಬಂದು ಕಾಂಟ್ಯಾಕ್ಟ್ ಮಾಡ್ಬಿಡೋದು. ಇಲ್ಲಿ ಗದಗ ಸಂತೆಯಲ್ಲಿ ಇರ್ತಾರೆ. ಸರ್, ನಿಮ್ಮ ಹೆಸರು ಇನ್ನೊಂದು ಸರಿ?
ನಜೀರ್ ಸಾಬ್.
ಹಾಂ, ನಜೀರ್ ಸಾಬ್ ಅಂತೇಳಿ ಇಲ್ಲಿ ಇವ್ರು ಇರ್ತಾರೆ, ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಸರ್, ನಿಮ್ಮ ಹೆಸರು?
ನಮಸ್ಕಾರ, ಸಂತೋಷ್ ಅಂತ.
ಸಂತೋಷ್ ಅಂತ. ನೀವು ರೈತರ ಏನು ದಲ್ಲಾಳ್ರಲ್ಲಿ?
ನಾವು ರೈತರು ರೈತರು ಹಾಂ, ತೊಗೊಳಕ್ಕೆ ಬಂದೆ.
ರೈತರು. ಏನು ಮಾರ ತೊಗೊಳಕ್ಕೆ ಬಂದಿದ್ದೀರಾ? ತೊಗೊಳಕ್ಕೆ ಬಂದ್ರಿ. ಏನು ತೊಗೊಳಕ್ಕೆ ಬಂದಿದ್ರಿ?
ಹ್ಞೂ, ಎತ್ತುಗಳು ತೊಗೊಳಕ್ಕೆ ಬಂದೆ.
ಹೆಂಗೆ ಸಿಗ್ತಾವೆ ಇಲ್ಲಿ ಎತ್ತುಗಳೆಲ್ಲ
ಎತ್ತುಗಳು ಸಿಗ್ತಾವೆ ರೀ, ಆದ್ರೆ ಸ್ವಲ್ಪ ಸೈಜ್ ಕಡಿಮೆ ಸಿಗ್ತಾವೆ ಇಲ್ಲಿ.
ಇವಾಗ? ಅಂದ್ರೆ ಅಷ್ಟು ನಮಗೆ ಬೇಕಾಗಿರ್ತಕ್ಕಂಥ ಎತ್ತುಗಳು ಸಿಗಲ್ಲ.
ನಮ್ಮ ಬ ನಮ್ಗೆ ಬೇಕಾಗಿದ್ದ ಕಡಿಮೆ ರೀ ಇಲ್ಲಿ.
ಹಾಂ ಹಾಂ
ನಮಗೆ ಬೇಕಾಗಿರ್ತ ಒಳ್ಳೆಯ ಸೈಜು, ಜಾತಿ ಕುಲ, ಹಳ್ಳಿಕಾರ ಸೈಜ್ ನಾವು ಕಟ್ಟೋ ಕಟ್ಬೇಕನ್ನೋ ಅಂಥವು ಸಿಗೋದಿಲ್ಲ ಇಲ್ಲಿ.
ಹ್ಞೂ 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 ಇಲ್ಲಿ ಸಿಗೋಂಗಿಲ್ಲ.
ಇಲ್ಲಿ ಸಿಗೋದಿಲ್ಲ.
ಹಾಂ, ಎಲ್ಲಿ ಹೋಗ್ಬೇಕು ಅಂತ ಸಂತೆ?
ಅಂಥವು ಸಿಗ್ಬೇಕಂದ್ರೆ ಇದು ಸಿದ್ಧಗಂಗಾ, ತುಮಕೂರು ಇವೆಲ್ಲ ಜಾತ್ರೆ ಆಕ್ಕವ ಅಂತಲ್ಲೆಲ್ಲ ಅಲ್ಲೆಲ್ಲ ದೊಡ್ಡ ದೊಡ್ಡ ಒಳ್ಳೆ ಜಾತಿ ಕಟ್ಟೆ ಸಿಗ್ತಾವೆ ರೀ.
ಹ್ಞೂ ಹ್ಞೂ ಅಲ್ಲಿ ದೊಡ್ಡ ದೊಡ್ಡ ಎಲ್ಲ ಸಿಗ್ತವೆ, ಎತ್ತುಗಳು ಸಿಗ್ತವೆ. ಹಾಂ ಹಾಂ
ಒಳ್ಳೆ ಆನಂತರ ಇಲ್ಲಿ ಹಾವೇರಿ ಒಳಗೂ ಬಂದಿರ್ತಾವೆ.
ಹ್ಞೂ ಹ್ಞೂ ಈಗ ಎತ್ತುಗಳನ್ನ ತೊಗೊಬೇಕಾದ್ರೆ ಏನೇನು ನೋಡಿ ತೊಗೊಬೇಕು?
ನಾವು ಜಾತಿ ಕುಲ ಸುಳಿ ಸೂತ್ರ ಅವೆಲ್ಲನೂ ಆರಿಸ್ತೇವೆ.
ಹ್ಞೂ ಹ್ಞೂ ಸುಳಿಗಳೆಲ್ಲ ನೋಡ್ಬೇಕು ನೋಡ್ಬೇಕು.
ಸುಳಿಗಳೆಲ್ಲ ನೋಡ್ತೀವಿ ರೀ. ಒಳ್ಳೆ ಸುಳಿ ಇದ್ರೆ ತೊಗೊಳ್ತೇವೆ, ಸ್ವಲ್ಪ ಸುಳಿ ತಪ್ಪಿದ್ರೆ ನಾವು ತೊಗೊಳಲ್ಲ.
ಹ್ಞೂ ಹ್ಞೂ ತೊಗೊಂಡಿರ ನೀವು ಇಲ್ಲಿ ಎತ್ತುಗಳು ಯಾವಾದ್ರು?
ನಾವಿಲ್ಲಿ ತೊಗೊಂಡೇವಿ ತೊಗೊಂಡೇವಿ ಸುಮಾರು ವರ್ಷದಿಂದ.
ಹ್ಞೂ ಹ್ಞೂ
ನಾವು ಇಲ್ಲಿ ಗದಗ, ನಾವು ಅಣ್ಣಿಗೇರಿಯವ್ರು, ಇಲ್ಲಿ ಗದಗ ಸುಮಾರು ವರ್ಷದಿಂದ ಬರ್ತೇವೆ, ತೊಗೊಳ್ತೇವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆನಂತರ ನಾವು ರೈತರು ಮತ್ತೆ ಬ್ಯಾ ಎರಡು ಮೂರು ವರ್ಷ ಹೊಡೆದು ಮತ್ತೆ ಕೊಡ್ತಿದ್ದೀವಿ.
ಹ್ಞೂ ಕೊಡ್ತಿದ್ರು. ಬೈ ಇಲ್ಲಿ ತೊಗೊಳೋದು ಬೆಟ್ರ್ ಅನ್ಸ್ತೀರಾ ಏನು ಬೇರೆ ಕಡೆ ತೊಗೊಳೋದು ಚಲೋ ಅಂತೀರಾ?
ಇಲ್ಲಿ ತೊಗೊಳೋದು ಬೆಟ್ರ್, ಆದ್ರೆ ನಾ ಜಾತಿ ಕುಲ ಕಡಿಮೆ,
ಕಡಿಮೆ ಆದರೆ ಸಸ್ತದೊಳಗೆ ಸಿಗ್ತಾವೆ, ಕಡಿಮೆ ಸಿಗ್ತೈತೆ.
ಸ ರೇಟ್ ಒಟ್ಟು ಕಡಿಮೆ ಇಲ್ಲಿ, ಕಡಿಮೆ ಸಿಗ್ತಾವೆ.
ಹಾಂ, ಎಷ್ಟು ಪ್ರೈಸ್ ಅಂದ್ರೆ ಎಷ್ಟು, ಎಲ್ಲಿವರೆಗೂ ಮಾರ್ಯಾರ ಇಲ್ಲಿ?
ಇಲ್ಲಿ ಮಾರಿರೋ ಒಂದೂವರೆ ಲಾಸ್ಟು,
ಹ್ಞೂ ಒಂದೂವರೆ ಲಕ್ಷ ಲಾಸ್ಟ್. ಕಡಿಮೆ.
ಎಂಬತ್ತರಿಂದ ಅರವತ್ತರಿಂದ ಹಿಡ್ಕೊಂಡು ಒಂದೂವರೆ ಮಟನೂ ಮಾರ್ತಾರೆ ಇಲ್ಲಿ.
ಹ್ಞೂ ಮಾರ್ತಾರೆ. ಎಲ್ಲಿಂದ ಸ್ಟಾರ್ಟ್ ಆಗ್ತಾವೆ ರೇಟ್?
ರೇಟು ಒಂದು ಅರವತ್ತರಲ್ಲಿದ್ದಾನೆ ಸ್ಟಾರ್ಟ್, ಒಂದೂವರೆ ಮಟ
ಹಾಂ, ಎತ್ತುಗಳು ಅರವತ್ತರಿಂದ ಸ್ಟಾರ್ಟ್ ಆಗ್ತಾವೆ.
ಅರವತ್ತರಿಂದ ಸ್ಟಾರ್ಟ್.
ಆಕಳ ಆಮೇಲೆ ಎಮ್ಮೆ
ಆಕಳ ಎಮ್ಮೆ ಅವು ಒಂದು ಮೂವತ್ತು ನಲ್ವತ್ತರಿಂದನೂ ಅವು ಲಕ್ಷ ಮಟ ಅದಾವೆ ರೀ, ಅವು ಲಕ್ಷ ಮಟನ ಅದಾವೆ.
ಮೂವತ್ತರಿಂದ ನಲವತ್ತರಿಂದ ಲಕ್ಷ ಮಟ್ಟ ಸಾರ್ತಾವೆ. ಇದು ಎಷ್ಟು ದಿನಕ್ಕೊಮ್ಮೆ ಸಂತೆ ನಡೀತೈತಿ?
ಇದು ಶನಿವಾರಕ್ಕೊಮ್ಮೆ, ವಾರಕ್ಕೊಮ್ಮೆ ರೀ, ಶನಿವಾರಕ್ಕೆ
ವಾರಕ್ಕೊಮ್ಮೆ ಶನಿವಾರ. ಇಷ್ಟ ದನಗಳು ಬರ್ತಾವೆ ಏನು ಜಾಸ್ತಿ ಬರ್ತೈತವ ಇನ್ನು ವಾರ?
ಇಷ್ಟೇ ಬರ್ತವೆ. ಈಗ ಸೀಸನ್ ಇಲ್ಲ ಅಲ್ರಿ, ಈ ಸೀಸನ್ ಇಲ್ಲದಕ್ಕೆ ಸ್ವಲ್ಪ ಕಡಿಮೆ ಬರ್ತವೆ.
ಸೀಸನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅದು?
ಸೀಸನು ಐದನೇ ತಿಂಗಳದಿಂದ ಸ್ಟಾರ್ಟ್. ಅಂದ್ರೆ ರೈತರು ಉಳುಮೆ ಮಾಡ್ಬೇಕಂದ್ರೆ ಐದನೇ ತಿಂಗಳಿಂದ ಎತ್ತು ಬೇ ಅಗತ್ಯ ಇರ್ತೈತೆ.
ಐದನೇ ತಿಂಗಳು. ಓ, ಅವಾಗ ಉಳುಮೆ ಸ್ಟಾರ್ಟ್ ಆಗುತ್ತಲ್ಲ?
ಆವಾಗ ಉಳುಮೆ ಸ್ಟಾರ್ಟ್ ಆಗತ್ತೆ. ಆವಾಗಲಿದ್ದನ ಐದನೇ ತಿಂಗಳಿಂದ ದನ ಹೆಚ್ಚುಗಳು ಹೆಚ್ಚಿಗೆ ಬರ್ತವೆ.
ಹ್ಞೂ ಹ್ಞೂ ಇವಾಗ ಮಾ
ಹೊರಗಡೆಯಿಂದ ಬೇರೆ ಕಡೆನೂ ಇಲ್ಲಿ ಭಾಳ ಬರ್ತವೆ. ಈಗ ಹೊತ್ತು ಈಗೆಲ್ಲ ಬರೋದು ಇಲ್ಲೇ ಲೋಕಲ್ ಎಲ್ಲ ರೈತರು ಭಾಳ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಅವಾಗೆಲ್ಲ ಐದನೇ ತಿಂಗಳಿಂದ ಹೊರ ಹೊರಗಡೆಯಿಂದ ಬರ್ತವೆ.
ಬರ್ತವೆ. ಅವಾಗ ಹೊರಗಡೆಯಿಂದ ತರ್ತಾರೆ.
ಅವಾಗ ರೇಟ್ ಹಾಂ ರೇಟ್ ಜಾಸ್ತಿ ಆಗುತ್ತೆ.
ಈಗ ಇಲ್ಲಿ ಇಲ್ಲಿ ಅಷ್ಟೇ ಈ ಗದಗ
ಈಗ ಹಾಂ ಈ ಗದಗ ಸುತ್ತಮುತ್ತ ಹಳ್ಳಿ ಅಷ್ಟೇ ಇಲ್ಲಿ ಬರ್ತವೆ.
ಬರ್ತಾವೆ ಅವಾಗ ಐದನೇ.
ಆವಾಗ ಬೇರೆ ಊರ್ಲಿದ್ದ ಈಗ ಸೀಮೆ ಕಡೆ ಹೋಗಿ ಎಲ್ಲ ವ್ಯಾಪಾರಸ್ಥರು, ಈಗ ಹಾವೇರಿ ವ್ಯಾಪಾರಸ್ಥರೆಲ್ಲ ತೊಗೊಂಬಂದು ಅವಾಗ ಇಲ್ಲೆಲ್ಲ ಐದನೇ ತಿಂಗಳಿಂದ ಮಾರ್ತಾರೆ.
ಹಾಂ ಹಾಂ
ಇಲ್ಲಿ ಬೇರೆ ಬೇರೆ ಊರಿಂದ ಬೇರೆ ಕಡೆಯಿಂದನೂ ಕೊಪ್ಪಳ, ಬಳ್ಳಾರಿ ಕಡೆಯಿಂದನೂ ಬರ್ತಾರೆ ಇಲ್ಲಿ, ಕೊಂಡ್ಕೊಳಕ ಬರ್ತಾರೆ, ಕೊಂಡ್ಕೊಳಕ ಬರ್ತಾರೆ.
ಬೇರೆ ಬೇರೆ ಊರಿಂದ, ಬೇರೆ ಬೇರೆ ಡಿಸ್ಟ್ರಿಕ್ಟ್. ಹ್ಞೂ ಹ್ಞೂ ಕೊಂಡ್ಕೊಳಕ್ಕೆ ಬರ್ತಾರೆ. ಅಷ್ಟು ದೊಡ್ಡ ಸಂತೆ ನಡೆಯುತ್ತೆ.
ಹ್ಞೂ, ಎಲ್ಲ ಜಾತಿಯು ಸಿಗ್ತವೆ.
ಎಲ್ಲ ಜಾತಿ ಸಿಗ್ತಾವ? ಎಲ್ಲ ಜಾತಿ ಸಿಗ್
ಹಳ್ಳಿಕಾರ ಜಾತಿ ಸಿಗೋದಿಲ್ಲ, ಕಡಿಮೆ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲೆಲ್ಲ ಇಬ್ಬದಿಗಿವು, ಆನಂತರ ಇವು ಸೀಮೆ ಇಂಥವೆಲ್ಲ ಮೂಡ್ಲ ಮೂಡ್ಲ ಜಾಸ್ತಿ ಇಲ್ಲಿ.
ಹ್ಞೂ ಹ್ಞೂ ಇದು ಕೈ ಒಳಗೆ ವ್ಯಾಪಾರ ಮಾಡ್ತಾರಲ್ಲ, ಅದೇನಾರು ನಿಮ್ಗೆ ಗೊತ್ತೈತೇನೆ ಹೆಂಗಂತ?
ನಮಗೆ ಗೊತ್ತೈತ್ರಿ, ಗೊತ್ತೈತ್ರಿ.
ಗೊತ್ತೈತ್ರಿ, ತಿಳಿಸ್ಕೊಡ್ತೀರೇನೋ ಅದನ್ನ ಒಂಚೂರು?
ನಮ್ಗೆ ಅಷ್ಟೊಂದು ತಿಳಿಸ್ಕೊಡಕ್ಕೆ ಇದು ಆಗಲ್ಲ, ಗೊತ್ತಿರ್ತದೆ.
ಅಲ್ರಿ ಗೊತ್ತಿದ್ರೆ ಒಂದು ಸ್ವಲ್ಪ ಅಷ್ಟೇ ತಿಳಿಸ್ಕೊಡ್ರಿ ನಮಗೇನು.
ಹಾಂ, ಇದು ಒಂದು ಇದು ಹೆಬ್ಬಟ್ಟು ಹಿಡಿದ್ರೆ ಒಂದು ಲಕ್ಷ, ಇದನ್ನ ಬಿಟ್ಟು ಇವು ಐದು ಹಿಡಿದ್ರೆ ಮತ್ತು ಐವತ್ತು ಸಾವಿರ ಹಿಂಗೆ.
ಹಾಂ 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 ಹಂಗಿರ್ತದೆ.
ಹಾಂ ಹಾಂ ಹಂಗಿರ್ತವೆ.
ಸರ್ ನೀವು ಎತ್ತು ಇಲ್ಲಿ ತೊಗೊಂಡಿಲ್ಲ ಯಾವುದು?
ಇಲ್ಲೇ ತೊಗೊಂಡಿಲ್ರಿ, ಇಲ್ಲೇ ತೊಗೊಂಡು ಅಂಥವು ನಮ್ಗೆ ಸೈಜ್ ಬೇಕಾದ ಅಂಥವು ಇಲ್ಲ, ಇಲ್ಲಿ ಸಿಗಲಿಲ್ಲ.
ಇಲ್ಲಿ ಸಿಗಲಿಲ್ಲ. ಹಾಂ ಹಾಂ
ನಾವು ಬೇರೆ ಕಡೆ ಹೋಗಿ ತೊಗೊಂಬರ್ತಿದ್ದೇವೆ.
ಎಲ್ಲಿ ತೊಗೊಂಬಂದಿರಿ ನೀವು?
ನಾವು ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಮೊನ್ನೆ ಹೋಗಿ ತೊಗೊಂಬಂದೇವ್ರಿ.
ಅಲ್ಲಿ ಸುಬ್ರಹ್ಮಣ್ಯ ಅಲ್ಲಿಗೆ ಹೋಗಿದ್ರಾ?
ಅಲ್ಲಿಗೆ ಹೋಗಿದ್ದೀವಿ ರೀ.
ಹಾಂ, ಎಷ್ಟು ಬಿದ್ವು ಅಲ್ಲಿ ಎತ್ತು?
ಅಲ್ಲೇ ಒಂದು ಲಕ್ಷ ತೊಂಬತ್ತು ಸಾವಿರ ಖರೀದ್ರಿ.
ಹ್ಞೂ ಹ್ಞೂ
ಅಲ್ಲಿದ್ದ ಬಾಡಿಗೆ ಹತ್ತು ಸಾವಿರ, ಒಟ್ಟು ಎರಡು ಲಕ್ಷ ರೂಪಾಯಿ ಕೊಟ್ಟು ಹೋರಿ ತಂದೆ. ಈಗ ಎರಡಲ್ಲ ಅಲ್ಲಿ ಹಚ್ಚವ್ರಿ.
ಎರಡು ಲಕ್ಷ. ಹ್ಞೂ ಹ್ಞೂ ಹ್ಞೂ
ಅಂಥ ಎತ್ತು ಜಾತಿ ಕುಲ ಎತ್ತರ ಯಾವೂ ಇಲ್ಲ ಅಷ್ಟಿಲ್ಲಿ.
ಇಲ್ಲಿ ಅಷ್ಟು ಅಷ್ಟು ರೇಟಿನ ಯಾವ ಯಾವೂ ಸಿಗಂಗಿಲ್ಲ.
ಅಷ್ಟು ಅಷ್ಟು ರೇಟಿನ ಯಾವೂ ಇಲ್ಲ ಇಲ್ಲಿ. ಈಗ ಒಂದು ಜೊತೆ ಕೇಳಿದ್ರಿ ಒಂದು ಮೂವತ್ತಕ್ಕೇನೋ ಅದು ಅಂತ.
ಹ್ಞೂ
ಅವ ಇವತ್ತಲ್ಲಿ ಶನಿವಾರ ಮಾರ್ಕೆಟ್ಗೆ ಅದೇ ಒಂದು ಮೂವತ್ತು ಇದ್ದಿದ್ವ ದೊಡ್ಡ ರೇಟ್ ಹೋಗ್ಯವು.
ನೋಡ್ಬೋದು ಇಲ್ಲಿ ಒಂದು ಮೂವತ್ತು ಹೈಯೆಸ್ಟ್ ರೇಟ್ ಇವತ್ತು ನಡೆಯೋದು.
ಹೈ ಇವತ್ತ ಇದಕ್ಕಿಂತ ಜಾಸ್ತಿ ಅಂತ ಅಷ್ಟು ಅಷ್ಟು ಎತ್ತು ಬಂದಿಲ್ಲ ಇವತ್ತು.
ಇವತ್ತಿನ ರೇಟ್ ಹೈಯೆಸ್ಟ್ ರೇಟ್ ನಡೆಯೋದು. ಓಹೋ, ಒಂದು ತೊಂಬತ್ತು ಕೊಟ್ಟು ಅಲ್ಲೇ ತೊಗೊಂಡಿದ್ರಂತೆ ಇವ್ರು ಸುಬ್ರಹ್ಮಣ್ಯದಲ್ಲಿ.
ಘಾಟಿ ಸುಬ್ರಹ್ಮಣ್ಯಗೆ ನಾವು ಮೊನ್ನೆ ತೊಗೊಂಬಂದಿವಿ ಒಂದು ಲಕ್ಷ ತೊಂಬತ್ತು ಸಾವಿರ,
ಹ್ಞೂ ಈಗ ಹೊರ ಇವಾಗ ಎರಡು ಲಕ್ಷ, ಅಲ್ಲಿಂದ ಬರುವಷ್ಟರಲ್ಲಿ ಎರಡು ಲಕ್ಷ ಆಗ್ಯದ.
ಎರಡು ಲಕ್ಷಕ್ಕೆ ಬಿದ್ದವ್ರಿ.
ಹ್ಞೂ
ಎರಡಲ್ಲದವು ಈಗ ಅವು ಅಂಥ ಸೈಜ್ ಅಲ್ಲಿ ಇಲ್ಲ.
ಹ್ಞೂ ಅದ್ರ ಫೋಟೋ ಏನಾದರೂ ಇದೆ ನಿಮ್ಮ ಊರಿಗಳು ಯಾವಾರ?
ಮೊಬೈಲ್ ಒಳಗೆ ಅದು ನಮ್ಮ
ನಿಮ್ಗೆ ಹಾಕಿರ್ತೀನಿ ನಾನು, ಅಲ್ಲಿ ಫೋಟೋ ತೋರಿಸ್ತೀನಿ, ಹಾಕ್ತೀನಿ. ಅವ್ರ ಊಟ ಹಾಕ್ಸ್ಕೊಂಡು ಹಾಕ್ತೀನಿ, ನಿಮ್ಗೆ ಫೋಟೋ ತೋರಿಸ್ತೀನಿ. ಒಂದು ಲಕ್ಷ ತೊಂಬತ್ತು ಸಾವಿರ ಅಂತ ಎತ್ತವು ಊರಿಗಳು ಹೊಸ್ದಾಗಿ ತಂದಿದ್ದಾವೆ, ಎರಡಲ್ಲಿ ಇದಾವಂತೆ, ಅವನು ತೋರಿಸ್ತೀನಿ ನಿಮಗೆ.
ಹೆಂಗೆ ಹೇಳ್ತೀರಿ?
ಈ ಕಡೆ ಬನ್ನಿ. Thank you ರೀ, ತಿಳಿಸ್ಕೊಡಿದ್ರಿ, thank you. ನೋಡ್ತಿರ್ಬೋದು ಈ ಕಡೆ ಎಲ್ಲ ಆಕಳ ಅವೆಲ್ಲ ಕಟ್ಟಿದ್ದಾರೆ. ಆ ಕಡೆ ಹೋದರೆ ಎತ್ತುಗಳು ಕಾಣ್ತೀವಿ ನಾವು. ಇಲ್ಲಿ ಆಕಳ ಆಗಿರ್ಬೋದು, ಆಮೇಲೆ ಎಮ್ಮೆಗಳನ್ನು ಮಾರಾಟ ಮಾಡ್ತಾರೆ. ನೋಡ್ತಿರ್ಬೋದು ಇಲ್ಲೆಲ್ಲ ದನಗಳು ಯಾರು ಮಾರಕ್ಕೆ ಬಂದಿದ್ದಾರೆ, ಪ್ರತ್ಯೇಕವಾಗಿ ನೀರಿನ ವ್ಯವಸ್ಥೆ ಮಾಡ್ಯಾರ. ಇಲ್ಲಿ ನೀರು ಕುಡ್ಸೋಕೆ ಕೂಡ ದನಗಳಿಗೆ ನೀರಿನ ವ್ಯವಸ್ಥೆ ಇದೆ. ಆಮೇಲೆ ಆ ಕಡೆ ಎಲ್ಲ ದನಗಳನ್ನು ಮೇಲೆ ಆಟೋ ಕತ್ತರ್ಸೋಕೆ ವ್ಯವಸ್ಥೆ ಮಾಡ್ಯಾರ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇಲ್ಲಿ ಮೇನಾಗಿ ದನಗಳಿಗೆ ನೀರು ಕುಡ್ಸೋಕ್ಕೋಸ್ಕರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನಮಸ್ಕಾರ ಬ್ರದರ್, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಮೊಹಮ್ಮದ್ ರಫೀಕ್ ರೀ.
ಮೊಹಮ್ಮದ್ ರಫೀಕ್. ನಿಮ್ಮ ಹತ್ರ ಏನೇನು ಸಿಗ್ತವೆ ಸಾಮಗ್ರಿಗಳು, ಏನು ಇವೆಲ್ಲ ಎದಕ್ಕೆ ಉಪಯೋಗ?
ನಮ್ಮ ಇವು ಎಲ್ಲ ದನಕರುಗಳಿಗೆ ಉಪಯೋಗ.
ದನ ಕರುಗಳಿಗೆ ಹಾಕೋ ಪ್ರಿಪ್ರೇಷನ್ ಮಾಡೋಕೆ, ಆಮೇಲೆ ಅವನ್ನ ಮೇಂಟೈನ್ ಮಾಡೋಕ್ಕೋಸ್ಕರ ಇದು ಮಾಡೋದು.
ಹಾಂ, ಎಂತ
ಏನೇನು ಸಿಗ್ತಾವೆ ನಿಮ್ಮ ಹತ್ರ ವಿಶೇಷವಾಗಿ?
ಮತ್ತು ವಿಶೇಷವಾಗಿ ಬಾರ್ಕೋಲು ಹಿಡಿಯಾಕ
ಹಾಂ, ಇದು ಬಾರ್ಕೋಲ್.
ಬಾರ್ಕೋಲು ಬಾರ್ಕೋಲು
ಹ್ಞೂ ಹ್ಞೂ ಬಾರ್ಕೋಲ್ ಸಿಗುತ್ತೆ. ಏನಿದೆ ಪ್ರೈಸ್ ಇದು?
ಇದರ ಪ್ರೈಸ್ ಮುನ್ನೂರು ರೂಪಾಯಿ ಐತೆ. ಮುನ್ನೂರು ರೂಪಾಯಿ ಹೇಳ್ತೇವೆ ರೀ.
ಮುನ್ನೂರು ರೂಪಾಯಿ ಒಂದು. ಹಾಂ ಹಾಂ
ಏಳ್ನೂರು ರೂಪಾಯಿ ಹಿಂಗೆ ಏಳ್ನೂರ ಐವತ್ತು ಹಿಂಗೆ
ಎರಡುನೂರ ಐವತ್ತು ಹಿಂಗೆ ಕೊಡ್ತಾರೆ. ಇದು ನೋಡ್ತಿರೋದು ಹ್ಞೂ ಇದು ಆಕಳಿಗೆ ಹಾಕೋಕ್ಕೋಸ್ಕರ ಏನಂತಾರೆ ಇದಕ್ಕೆ ಹೆಸರೇನು?
ಆಕಳಿಗೆ. ಇದು ಕೊಳಗನ್ ರೀ.
ಕೊಳಗಂಡಿ. ಹಾಂ ಹಾಂ ಎತ್ತಿಗೆ ಕೊಳಗಡೆ ಹಾಕಿಟ್ಟಿರ್ತಾರಲ್ಲ, ಎತ್ತಿಗೆ ಹಾಕ್ಬೋದು, ಆಮೇಲೆ ಆಕಳಕ್ಕೆ ಹಾಕ್ ಹಾಂ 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 ಎತ್ತಿಗೆ ಹಾಕೋ ಮಗಡ ಇವು.
ಹಾಂ, ಮುತ್ತಿ ಕೊಳಗನ್, ದೃಷ್ಟಿ ಕೊಳಗನ್. ಹಾಂ, ಎತ್ತಿಗೆ ಆಕಳಿಗೆ ಜರ್ಸಿ ಆಕಳಿಗೆ ಹಾಂ ಹಾಂ ಮಗಡ ರೀ.
ಹಾಂ, ಎತ್ತಿಗೆ ಹಾಕೋ ಮಗಡ ಇರ್ಬೋದು. ಆಮೇಲೆ ಮತ್ತೇನಿದಾವೆ, ಏನಿದಾವಲ್ಲ ಅಲ್ಲಿ ಗಂಟೆ ಏನು?
ಇವು ಎತ್ತಿನ ಹಗ್ಗ ರೀ.
ಹ್ಞೂ ಹಗ್ಗನಾ?
ಹಾಂ ರೀ, ಹಗ್ಗ ಇವು ನಾವು ರೆಡಿ ಮಾಡ್ತೀವಿ.
ಹಗ್ಗ ನೀವೇ ರೆಡಿ ಮಾಡಿರೋದು ಎಲ್ಲ Hand made.
ಹಾಂ, ನಾವು ರೆಡಿ ಮಾಡಿ. ಹ್ಞೂ,
ಓಹೋ ಹೋ ಹೋ ಎತ್ತಿಗೆ ಹಾಕೋ ಮಗಡ ಹಗ್ಗ ಆಗಿರ್ಬೋದು, ಬಾರ್ ಬಾರ್ಕೋಲ್ ಆಗಿರ್ಬೋದು ನೀವೇ.
ಇದು ಕರ್ಕಿ ಹಿಟ್ಟು ಬಾರ್ಕೋಲ್ ಅಂತೇಳಿ ರೀ, ರೇಷ್ಮೆ ಬಾರ್ಕೋಲ.
ಹಾಂ ಹಾಂ ಹ್ಞೂ ರೇಷ್ಮೆಯಿಂದ ರೆಡಿ ಆಗುತ್ತೆ.
ಹಾಂ ಹಾಂ, ರೇಷ್ಮೆ.
ಇದಷ್ಟು ಪ್ಯೂರ್ ರೇಷ್ಮೆನಾ?
ಹಾಂ, ಪ್ಯೂರ್ ರೇಷ್ಮೆ ಇದು ಬಿಜಾಪುರದಾಗ ತಂದಿರ್ತೀವಿ ರೀ.
ಇದು ಕೋಲು ಎಲ್ಲ ಎಲ್ಲಿಂದ ತಂದಿರ್ತೀರಿ? ಬಿಜಾಪುರಿಂದ.
ಹಾಂ, ಈ ಕೋಲು ಒಂದೇ ರೆಡಿ ಮಾಡಿ ತರ್ತೀವಿ, ಇದು ಸ್ವಂತ ರೆಡಿ ಮಾಡಿದ್ದು. ಹಾಂ ಹಾಂ, ರೆಡಿ ನಾವು ರೆಡಿ.
ಇದಷ್ಟೇ ರೆಡಿಮೇಡ್ ಕೋಲು. ಇದು ಉಳ್ಕಿದ್ದೆಲ್ಲ ನೀವೇ ಮನೇಲಿ ರೆಡಿ ಮಾಡೋದು. ಎಷ್ಟು ಜನ ಇದ್ದೀರಿ ನೀವು ರೆಡಿ ಮಾಡೋರು ಮನೇಲಿ?
ನಮ್ಮ ಮನೇಲಿ ನಾಲ್ಕು ಜನ ಅದಾರೆ. ನಮ್ಮ ಬಾಬಾರು ಇದು ಇದು ಇದಾರೆ.
ನಾಲ್ಕು ಜನನ ಅಷ್ಟು ಇದನ್ನೇ ರೆಡಿ ಮಾಡೋದು. ಇದೆಲ್ಲ ನೀವೇ ರೆಡಿ ಮಾಡಿರೋದನ್ನ?
ಹಾಂ, ನಾವು ರೆಡಿ ಮಾಡಿ ಇದು ಮಾ ಅದಕ್ಕೆ ಇದು ತೊಗೊಂಬರ್ತೇವೆ ಹೋಲ್ಸೇಲ್.
ಅಷ್ಟು ನೀವೇ ರೆಡಿ ಮಾಡ್ತೀರಿ?
ಇದು ಬಾರ್ಕೋಲು ಜೊತೆಗೆ ಅವನ್ನೆಲ್ಲ ನಾವು ರೆಡಿ ಮಾಡ್ತೀವಿ.
ಹೋಲ್ಸೇಲ್ ಇವು ಬಾರ್ಕೋಲೆಲ್ಲ ನೀವೇ ರೆಡಿ ಮಾಡ್ತೀರಿ.
ಹಾಂ ಹಾಂ,
ಒಂದು ದಿನಕ್ಕೆ ಎಷ್ಟು ರೆಡಿ ಮಾಡ್ತೀರಿ ಹಬ್ಬ ಬಂದು?
ಒಂದು ದಿನಕ್ಕೆ ಇಪ್ಪತ್ನಾಲ್ಕು ರೀ, ಹನ್ನೊಂದು ಎಪ್ಪತ್ತೆಂಟು ಜೀರೋ ಆರು ಮೂವತ್ತು.
ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಇದ್ರೆ ಹೇಳ್ರಿ. ಹಾಂ ರೀ. ಹಾಂ ಹಾಂ. ಎಪ್ಪತ್ತೆಂಟು. ಹಾಂ ಹಾಂ. ಯಾವ್ಯಾವ ಸಂತಿ ಒಳಗೆ ಬರ್ತೀರಿ ನೀವು ಇಲ್ಲಿ?
ನಮ್ಮದು ಗದಗ, ಹೊಳೆಆಲೂರು, ಜಾಲಿಹಾಳ, ಕೆರೂರು.
ಹಾಂ ಹಾಂ ಹಾಂ.
ಡಜನ್ ಹನ್ನೆರಡು ಪೀಸ್.
ಒಂದು ಡಜನ್ ಹನ್ನೆರಡು ಹನ್ನೆರಡು ಪೀಸ್ ಒಬ್ಬರಿಂದನಾ?
ಓ ಒಬ್ರು ಒಬ್ರನ್ನ ನಾವು ವ್ಯಾಪಾರ ಮಾಡ್ತೀವಿ ರೀ ದಿನ ಸಂತೆ ಸಂತೆ.
ಒಬ್ಬರು ಹನ್ನೆರಡು ರೆಡಿ ಮಾಡ್ತೀರಿ. ಹ್ಞೂ ಹ್ಞೂ ಹ್ಞೂ.
ನಮ್ಮ ಬಾಬಾರೊಬ್ರು ರೆಡಿ ಮಾಡ್ತಾರೆ.
ಹೋಲ್ಸೇಲ್ ಬೇಕಾದ್ರೂ ಕೊಡ್ತೀರಲ್ಲ ಯಾರು?
ಹೋಲ್ಸೇಲ್ ಬೇಕಾದ್ರೂ ಕೊಡ್ತೀವಿ.
ಹೋಲ್ಸೇಲ್ ಬೇಕಾದ್ರೆ ನೋಡ್ರಿ, ಬಾರ್ಕಲ್ ಬೇಕಾಗಿದ್ರೆ ತಗೋರಿ, ಹೋಲ್ಸೇಲ್ ಬೇಕಾದ್ರೆ ಸಿಗುತ್ತಂತೆ.
ಯಾ ಅಂಥವಿಲ್ಲ ನಮ್ಮ ಕಡೆ.
ಅವ್ರ ಹತ್ರ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಎರಡೂವರೆ ನೂರು ಲಾಸ್ಟ್.
ಇಲ್ಲಿ ನೋಡ್ತಿರ್ಬೋದು ಎತ್ತುಗಳನ್ನ ಇಲ್ಲಿ ಬಂದು ಅದು ಆಟೋ ತಪ್ತಾರೆ, ತಬ್ಬಿ ಅಲ್ಲಿ ಇಳ್ಸೋಕ್ಕಾಗಿ ಕೂಡ ಪ್ರತ್ಯೇಕ ವ್ಯವಸ್ಥೆ ಮಾಡ್ಕೊಂಡಾರ ಇಲ್ಲಿ. ಅಲ್ಲಿ ಆ ಕಡೆ ಎಲ್ಲ ನೀರಿನ ವ್ಯವಸ್ಥೆ ಇದೆ. ಆಮೇಲೆ ಎತ್ತುಗಳನ್ನ ಕಟ್ಟಕ್ಕೋಸ್ಕರ ಕಲ್ಲು ಕಂಬಗಳನ್ನ ಹಾಕಿದ್ದಾರೆ. ಪ್ರತ್ಯೇಕ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾರುಕಟ್ಟೆನ ಮೇಂಟೈನ್ ಮಾಡ್ತಿದ್ದಾರೆ, ನೋಡ್ತಿರ್ಬೋದು ನೀವು ಇಲ್ಲಿ. ಹಂಗೇನಾದರೂ ಎತ್ತುಗಳು ತೊಗೊಳೋದಿದ್ರೆ, ಆ ಪಶುಗಳನ್ನ ಮಾರೋದಿದ್ರೆ ಬಂದು ವಿಸಿಟ್ ಮಾಡಿರಿ. ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Okay, bye.